ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಕಚೇರಿಯಲ್ಲಿ ಪಾರ್ಟಿ ಮಾಡಿದ್ದನ್ನು ವಿರೋಧಿಸಿ ಇವತ್ತು ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟಿಸಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆನೆ ಪ್ರತಿಭಟನೆ ಮಾಡಲಾಯಿತು. ಮೋಜು ಮಸ್ತಿ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಜೊತೆಗೆ ತಾಲೂಕು ಪಂಚಾಯಿತಿ ಕಚೇರಿಗೆ ಬಿಯರ್ ಬಾಟಲ್ಗಳ ತೋರಣವನ್ನ ಕಟ್ಟಿ ವಿಭಿನ್ನವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು. ಈ ಪ್ರಕರಣವನ್ನ ನಿನ್ನೆ ಟಿವಿ ನೈನ್ ವರದಿ ಮಾಡಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು ಮದ್ಯದ ಬಾಟಲಿ ಜೊತೆಗೆ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಬರ್ಡೇ ಪಾರ್ಟಿಯನ್ನ ಮಾಡಿದ್ರು. ಚಿಕ್ಕಬಳ್ಳಾಪುರದ ಜೆಸಿಬಿ ಮಂಜುನಾಥ್ ಎನ್ನುವ ವ್ಯಕ್ತಿಯ ಬರ್ಡೇ ಪಾರ್ಟಿಯನ್ನ ಅಕ್ರಮವಾಗಿ ಸರ್ಕಾರಿ ಕಚೇರಿಯಲ್ಲಿ ಆಚರಿಸಿದ್ರು. ಮೊನ್ನೆ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಕೂಡ ನಡೆದ ಬರ್ತ್ಡೇ ಪಾರ್ಟಿಯಲ್ಲಿ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬ ಆಚರಣೆ ಮಾತ್ರವಲ್ಲದೆ ಕಚೇರಿಯ ಚೇಂಬರ್ನಲ್ಲಿ ಮದ್ಯವನ್ನ ಸೇವಿಸಿ ರಾದ್ಧಾಂತವನ್ನ ಮಾಡಲಾಗಿತ್ತು. ಕಚೇರಿಯ ಸೆಕ್ಯೂರಿಟಿ ಗಾರ್ಡ್ ಮೋಹನ್ನಿಂದ ಬೀಗವನ್ನ ತೆಗೆಸಿ ಈ ಪಾರ್ಟಿಯನ್ನ ಮಾಡಲಾಗಿತ್ತು. ಪಾರ್ಟಿಯಲ್ಲಿ ಚಿಕ್ಕಬಳ್ಳಾಪುರ ಯುವ ಕಾಂಗ್ರೆಸ್ ಅಧ್ಯಕ್ಷ ಪಿ ಶ್ರೀನಿವಾಸ್, ಮುನಿರಾಜಯ್ಯ ಪಿ ಶ್ರೀನಿವಾಸ್ ಮತ್ತು ಮುನಿರಾಜಯ್ಯ, ಬಂಗಾರಿ, ತಿರುಮಲ್ಲಪ್ಪ ಎಲ್ಲರೂ ಸೇರಿ ಪಾರ್ಟಿಯನ್ನ ಮಾಡಿದ್ರು. ಮದ್ಯಪಾನ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಕಚೇರಿ ಆವರಣದಲ್ಲೇ ಬಾಟಲ್ಗಳು ಕೂಡ ಸಿಕ್ಕಿದ್ವು. ಇದೇ ಗ್ಯಾಂಗ್ ಬಿಸಾಡಿರುವ ಬಾಟಲಿಗಳು ಅಂತ ಸ್ಥಳೀಯರು ಕೂಡ ಆರೋಪವನ್ನ ಮಾಡಿದ್ರು. ಆದ್ರೆ ನಿನ್ನೆ ಕಚೇರಿ ರಜೆ ಇತ್ತು. ಬರ್ಡೇ ಪಾರ್ಟಿ ಮಾಡಿರುವುದು ಗೊತ್ತಿಲ್ಲ ಅಂತ ತಾಲೂಕು ಪಂಚಾಯತಿ ಅಧ್ಯಕ್ಷ ರಾಮಸ್ವಾಮಿ ಗೌಡ ಸಮಜಾಯಿಷಿ ಕೊಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಮತ್ತೊಬ್ಬ ಕಾಂಗ್ರೆಸ್ ಮುಖಂಡ ಸುಬ್ರಾಯಪ್ಪ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಿದರೆ ತಪ್ಪೇನು ಅನ್ನುವಂಥ ಸಮರ್ಥನೆಯನ್ನ ಕೂಡ ಮಾಡಿಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಇವತ್ತು ಯಾವ ರೀತಿ ಪ್ರತಿಭಟನೆ ಮಾಡಿದೆ ಅಂತ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಕಚೇರಿಯ ಬಾಗಿಲಿಗೆ ಬಿಯರ್ ಬಾಟಲ್ಗಳನ್ನ ಕಟ್ಟಿ ಪ್ರತಿಭಟನೆ ಮಾಡಲಾಗಿದೆ.